ತಿಳಿಯ ಹೇಳುವೆ ಕೃಷ್ಣ ಕಥೆಯನು, ಇಳೆಯ ಜಾಣರು ಮೆಚ್ಚುವಂತಿರೆ. ನೆಲೆಗೆ ಪಂಚಮ ಶ್ರುತಿಯನು ಒರೆವೆನು ಕೃಷ್ಣ ಮೆಚ್ಚಲಿಕೆ. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು, ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು. ಶ್ರೀಮದಾಗಮ ಕುಲಕ್ಕೆ ನಾಯಕ ಭಾರತ ಕೃತಿ ಪಂಚಮಶ್ರುತಿಯ ಕೃಷ್ಣ ಮೆಚ್ಚಲಿಕೆ ತಿಳಿಯ ಹೇಳುವೆ.
13ನೇ ಪದ್ಯ ಒಂದು ಸೊಗಸಾದಂತಹ ಪದ್ಯ. ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಅಂತ ಇದ್ದಾನೆ ಕವಿ. ಭೂಮಿಯಲ್ಲಿನ ಜಾಣರು ಮೆಚ್ಚುವ ರೀತಿಯಲ್ಲಿ ಅವರಿಗೆ ತಿಳಿಯುವಂತೆ ಕೃಷ್ಣ ಕಥೆಯನ್ನು ಕೃಷ್ಣನೂ ಮೆಚ್ಚುವಂತೆ ಹೇಳುವೆನು. ಇಳೆಯ ಜಾಣರು ಮೆಚ್ಚುವಂತಿರೆ ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು. ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಗೆ. ಅವನು ಹೇಳುವಂತಹ, ಕವಿ ಕುಮಾರವ್ಯಾಸ ಹೇಳುವಂತಹ ಕಥೆ ಕೃಷ್ಣನೂ ಕೂಡ ಹೂಗುಟ್ಟಬೇಕು, ಅವನೂ ಕೂಡ ಮೆಚ್ಚಿಕೊಳ್ಬೇಕು. ಅದನ್ನೇ ಹೇಳ್ತಾ ಇದ್ದಾನೆ. ಕೃಷ್ಣ ಮೆಚ್ಚುವಂತೆ ಹೇಳ್ತೀನಿ. ಶ್ರೀಮದ್ ಆಗಮ ಸಮೂಹದಲ್ಲಿ ನಾಯಕ ಸ್ಥಾನದಲ್ಲಿರುವಂತಹ ಐದನೆಯ ವೇದವೆಂದರೆ ಮಹಾಭಾರತ. ನಾಲ್ಕು ವೇದಗಳು ಹೇಗಿದ್ದಾವೋ ಐದನೆಯ ವೇದ ಮಹಾಭಾರತವನ್ನ ಪಂಚಮ ವೇದ ಅಂತ ಕರೆದಿದ್ದಾರೆ. ಇದು ಅನೇಕ ಜನ್ಮಗಳ ಪಾಪರಾಶಿಯನ್ನ ತೊಳೆದು ಹಾಕುವಂತಹ ಪಾವನೋದಕ ಇದು, ದಿವ್ಯವಾದಂತಹ ನೀರಾಗಿದೆ ಇದು. ಇಂತಹ ಪವಿತ್ರವಾದ ವೇದ ಗ್ರಂಥಗಳಿಗೆ ರತ್ನಪ್ರಾಯವಾದ ಭಾರತ ಕಥೆಯನ್ನು ಹೇಳುವನು. ಸಮಸ್ತ ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು ಅಂತ ಹೇಳ್ತಾ ಇದ್ದಾನೆ ಕವಿ. ಶ್ರೀಮದ್ ಆಗಮ ಕುಲಕ್ಕೆ ನಾಯಕ ಭಾರತಾಕೃತಿ ಪಂಚಮಶ್ರುತಿಯ ಅಂತ ಉನ್ನತವಾದಂತಹ ವಿಷಯವನ್ನ ವೇದಕ್ಕೆ ಸಮಾನವಾಗಿ ಮಹಾಭಾರತವನ್ನು ನಿಲ್ಲಿಸ್ತಾ ಇದ್ದಾನೆ ಅಂತಂದ್ರೆ ಎಷ್ಟು ಉನ್ನತವಾದಂತಹ ಅಂಶ ಅದರಲ್ಲಿ ತತ್ವ ಧರ್ಮ ಅಡಗಿದೆ ಎನ್ನುವುದು ನಾವು ತಿಳಿದುಕೊಳ್ಳಬೇಕಾದಂತಹ ವಿಷಯ.